ಸರ್, ನಿಮ್ಮಲ್ಲಿ ಬೇರೆ ಯಾವುದಾದ್ರೂ ಐಟಮ್ಗಳು ಸಿಗುತ್ತಾ? ಯಾವ್ದ್ಯಾವ್ದೆಲ್ಲ? ಬರೀ ಇಷ್ಟೇನಾ ಅಥವಾ ಬೇರೆ ಎಲ್ಲಾದರೂ ಐಟಮ್ಗಳು ಸಿಗುತ್ತಾ?
ಸರ್, ಇದು ನಮ್ದು 3 ಫ್ಲೋರ್ ಶೋರೂಮ್ ಇರೋದು ಇದು.
ಓಕೆ
ಇವಾಗ ನೋಡಿರೋದು ಬರೀ ನೀವು ಒಂದೇ, ಮೇಲ್ಗಡೆ ಇದೆ, ಕೆಳಗಡೆ ಇದೆ.
ಓಕೆ
ಬನ್ನಿ ಸರ್, ತೋರಿಸ್ತೀನಿ.
ಸರ್, ಬೀರುನು ಇದೆಯಾ?
ಬೀರು ಇದೆ.
ಏನಾಗುತ್ತೆ ಇದು ರೇಟು?
ಇದು ಬಂದು ನಿಮಗೆ 5,500 ರೂಪಾಯಿ ಆಗ್ತದೆ ಸರ್. 2 ಡೋರು
ಓಕೆ
3x6 ಬರ್ತದೆ, 5500 ಆಗ್ತದೆ.
ಓಕೆ.
ಅಂಗಡಿಗೆ ಸಣ್ಣ ಪಣ್ಣ ಅಂಗಡಿ ಮಡಗಿರ್ತಾರಲ್ಲ ಸರ್, ಅವ್ರಿಗೆ ಒಂದು ಶೋಕೇಶ್ ಬೇಕಾಗ್ತದೆ. ಇದು ಬಂದು ನಿಮಗೆ 3500 ಸರ್. ಇದು ದಿವಾನ್ ಬಾಕ್ಸ್, ಇದು ಸ್ಟೋರೇಜ್ ಮಾಡ್ಕೊಳ್ಬೋದು. ಎರಡು ಕಡೆಯಿಂದ ಬರ್ತದೆ ಸರ್. ಇಲ್ಲಿ ಮೇಲ್ಗಡೆಯಿಂದಾನು ಎತ್ಕೊಳ್ಬೋದು, ಇಲ್ಲಿ ಡೋರ್ ಓಪನ್ ಮಾಡ್ಕೊಳ್ಬೋದು ಸರ್. ಇದು ನಿಮ್ಗೆ 2.5ಗೆ 6 ಅಡಿ ದಿವಾನ್ ಇದೆ. ಈ ದಿವಾನ್ 3,500 ರೂಪಾಯಿ ಸರ್. PG ಅವ್ರು ಬಂದ್ರೆ 10 ಪೀಸ್ ತಗೊಂಡ್ರೆ 3200 ರೂಪಾಯಿಗೆ ಹೋಲ್ಸೇಲ್ ನಮ್ಗೆ. ಇದರಲ್ಲಿ ಹುಳ ಬರೋದಿಲ್ಲ, ಪೌಡರ್ ಬಿಡೋದಿಲ್ಲ, ತಿನ್ನ ಸೇರೋದಿಲ್ಲ, ಬೆಂಡ್ ಆಗೋದಿಲ್ಲ. ನಿಮ್ ಮುಖಾಂತರ, ನಿಮ್ ಚಾನಲ್ ಮುಖಾಂತರ ಬಂದ್ರೆ PG ಅವ್ರಿಗೆ, ಬರೀ PG ಅವ್ರಿಗೆ 3000 ರೂಪಾಯಿಗೆ ಒಂದ್ ದಿವಾನ್ ಸಿಗ್ತದೆ. ಕಸ್ಟಮರ್ ಬಂದ್ರೆ 3,500 ರೂಪಾಯಿ. ಇದು ದೇವ್ರ ಮನೆ ಇದೆ ನೋಡಿ ಸರ್, 2ಕ್ಕೆ 2 ಬರ್ತದೆ. ಇದು 1800 ರುಪೀಸ್ ಇದು ಹೋಲ್ಸೇಲ್ ಸರ್. ಕಸ್ಟಮರ್ಗೆ ಹೋಲ್ಸೇಲ್, ನಾವೇ ಮ್ಯಾನುಫ್ಯಾಕ್ಚರು, ನಾವೇ ಹೋಲ್ಸೇಲ್. ಬೇರೆ ಕಡೆ
ಯಾವ್ದು ಎಷ್ಟು ಅಂತ ಹೇಳಿ ಸರ್, ಕೈ ತೋರಿಸ್ಬಿಟ್ಟು ನಮ್ಮ ಗ್ರಾಹಕರಿಗೆ ಅನುಕೂಲ ಆಗುತ್ತೆ ಅಂತ, ವ್ಯೂವರ್ಸ್.
ಇದು ನೋಡಿ ಸರ್, ಇದು ಡ್ರೈಯರ್ ಬರ್ತದೆ ಸರ್. ಇದು ಒಂದೆರಡು ಡೋರ್ ಬರ್ತದೆ. ಇದು 2x2 ಬರ್ತದೆ ಸರ್. ಇದು 2x2 ಬರ್ತದೆ. ಇದು 1800 ರುಪೀಸ್ ಆಗ್ತದೆ ಸರ್.
ಇದು ಫೋಲ್ಡಿಂಗ್ ಟೇಬಲ್ ಇದೆ. ಮನೆ ಚಿಕ್ಕದು ಇರ್ತದೆ, ಅವ್ರಿಗೆ ಯೂಸ್ ಮಾಡಕ್ಕೆ ಫೋಲ್ಡಿಂಗ್ ಟೇಬಲ್ ಬೇಕಾಗ್ತದೆ ಸರ್. ಹೋಟೆಲ್ ಅವ್ರಿಗೆ ಪ್ಲಾಸ್ಟಿಕ್ ಟೇಬಲ್ ಇದೆ. ಇವಾಗ ಅಂಗಡಿ ಇರ್ತದೆ, ಹೋಟೆಲ್ ಮಳೆಗೆ ಬಿಸಿಲಿಗೆ ಏನಾಗ್ಬಾರ್ದು ಅಂದ್ರೆ ಅವ್ರಿಗೆ ಟೇಬಲ್ ಇದೆ ಸರ್. ಇದು 1000 ರುಪೀಸ್ ಆಗ್ತದೆ ಸರ್. ಇದು ವುಡನ್ ಸೋಫಾ ಇದೆ ನೋಡಿ ಸರ್, ಆಸಮ್ ಟೀಕ್ ಅಂತ ಹೇಳೋದು ಇದಕ್ಕೆ. ಇದು ಫುಲ್ ಸೆಟ್ 15,000 ರೂಪಾಯಿ, ಕುಷನ್ ಸೇರಿ 15,000 ರೂಪಾಯಿ ಸಿಗ್ತದೆ.
ಯಾವುದು ಫಸ್ಟ್ ಟೀಕೋ ಸೆಕೆಂಡ್ ಟೀಕೋ ಸರ್ ಇದು?
ಇದು ಆಸಮ್ ಟೀಕ್ ಅಂತ ಹೇಳ್ತಾರೆ ಸರ್, ಆಸಮ್ ಟೀಕ್.
ಆಸಮ್. ಆಸಮ್
ಇದು 3 1 1 ಆಸಮ್ ಟೀಕ್ ಅಂತ ಬರ್ತದೆ ಸರ್.
ಅಂದರೆ ಅದು ಮರದ ಹೆಸರೇನೆ ಆಸಮ್ ಅಂತ ಬರುತ್ತಾ? ಓಕೆ.
ಇದು ಫುಲ್ ಸೆಟ್ ಬಂದು ನಿಮಗೆ 15,000 ರೂಪಾಯಿ ಆಗ್ತದೆ. ಬೇರೆ ಕಡೆ ತಗೊಂಡ್ರೆ ನಿಮಗೆ
ಅಂದರೆ ಎರಡು ಸಿಟ್ಟಿಂಗ್ ಚೇರ್ಸು ಮತ್ತು ಒಂದು ಸೋಫಾ.
ಒಂದ್ 3 ಸೀಟ್.
ಓಕೆ.
ಬೇರೆ ಕಡೆ ತಗೊಂಡ್ರೆ ಅದೇ ಸೋಫಾ ನಿಮ್ಗೆ 24,000 25,000 ರೂಪಾಯಿ. ಕಸ್ಟಮರ್ಗೆ ನೋಡಿ ರೇಟ್ ಹೇಳ್ತಾರೆ, ಆ ತರ ನಾವು ಹೇಳೋದಿಲ್ಲ ಸರ್.
ಹ್ಞೂ ಹ್ಞೂ
ಇದನ್ನು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್.
ಹ್ಞೂ ಹ್ಞೂ
ಈ ಸೋಫಾನು ಬರ್ತದೆ ನೋಡಿ ಸರ್.
ಹ್ಞೂ
ಇದು ಕಬ್ಬಣದ ಸೇಮ್ ಅದೇ ತರ ಬರ್ತದೆ. ಇದು ಬಂದು 4,500 ರೂಪಾಯಿ ಆಗ್ತದೆ ಸರ್.
ಅದೇ ಕಬ್ಬಣದ್ದು ಇದು.
ಕಬ್ಬಣದ 4,500 ರೂಪಾಯಿ ಕುಷನ್ ಸೇರಿ.
ಹ್ಞೂ ಹ್ಞೂ
ಬೇರೆ ಕಡೆ 6,500, 7,500, 8,500. ಬರೀ ನಮ್ದು ರೊಟೇಷನ್ ವ್ಯಾಪಾರ ಮಾಡೋದು ನಾವು, ನಮ್ದೇ ಮ್ಯಾನುಫ್ಯಾಕ್ಚರ್ ಇದೆ.
ಹ್ಞೂ ಹ್ಞೂ
ಹುಡುಗರು ಕೆಲಸ ಸಿಗ್ಬೇಕು, ಅದರಿಂದ ನಾವು ಇದು ತುಂಬಾ ಚೀಪ್ ರೇಟ್ ಅಲ್ಲಿ 4,500 ರೂಪಾಯಿಗೆ ಒಂದ್ ಸೆಟ್ ಸೋಫಾ ಸೇಲ್ ಮಾಡ್ತಾ ಇದ್ದೀವಿ ಸರ್. ಹೆವಿ ಗೇಜ್ ಇರ್ತದೆ, ಗೇಜ್ದು ಕಡಿಮೆ ರೇಟ್ ಅಂತ ಗೇಜ್ ಏನ್ ಕಡಿಮೆ ಏನ್ ಮಾಡೋದಿಲ್ಲ, ಆರಾಮಿಂದ ಯೂಸ್ ಮಾಡ್ಬೋದು ನೀವು. ಏನ್ ಹಿಂದ್ಗಡೆ ಮುಂದ್ಗಡೆ ಆದ್ರೆ ಏನಿದ್ರು ನಮ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅದು ಒಂದ್ ವರ್ಷ ಗಂಟ ನಾವು ನಿಮ್ಗೆ ಸರ್ವಿಸ್ ಮಾಡಿಸ್ತೀವಿ. ಇದು ಟೇಬಲ್ ಇದೆ ನೋಡಿ ಸರ್, ಲ್ಯಾಪ್ಟಾಪ್ ಟೇಬಲ್. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೆ ಓದಕ್ಕೆ ಈ ಟೇಬಲ್ ನಿಮ್ಗೆ 1,500 ರೂಪಾಯಿ ಸಿಗ್ತದೆ. ಇದು ಶೂ ರ್ಯಾಕ್ ಇದೆ, ಇದು 1800 ರುಪೀಸ್ ಆಗ್ತದೆ. ಇದು ಟಿವಿ ಸ್ಟ್ಯಾಂಡ್ ಇದೆ ಸರ್, 4 ಅಡಿದು. ಇದು 4 ಅಡಿದು ಟಿವಿ ಸ್ಟ್ಯಾಂಡ್ ಇದೆ. ಇದು ಬಂದು ನಿಮ್ಗೆ 2500 ರುಪೀಸ್ ಆಗ್ತದೆ. ಇದು ಫೋಲ್ಡಿಂಗ್ ಟೇಬಲ್ ಇದೆ, 2x3 ಇದೆ, 2x4 ಇದೆ. ಈ ಮೇಲ್ಗಡೆದು 1000 ರೂಪಾಯಿ ಆಗ್ತದೆ, ಕೆಳಗಡೆದು 1200 ರೂಪಾಯಿ ಆಗ್ತದೆ.
ಕ್ವಿಕ್ಕಾಗಿ ಹೇಳ್ಬಿಡಿ ಸರ್ ಇವಾಗ ದಿವಾನ್ ಕಾಟ್ಗಳೆಷ್ಟು ಹಾಗೆ ಇದೆಷ್ಟು ಅಂತೇಳಿ.
ದಿವಾನ್ ಇದೆ ನೋಡಿ ಸರ್, ಇದು 4 ಕಾಲದ ದಿವಾನ್, ತುಂಬಾ ಜನ ಹುಡುಕ್ತಾರೆ.
ಹ್ಞೂ ಹ್ಞೂ
ಇದು ಬಂದು ನಿಮ್ಗೆ 2800 ರುಪೀಸ್ ಆಗ್ತದೆ ಸರ್. ಇನ್ನಲ್ಲಿನೂ ಮರ ಒಳ್ಳೇದಿರ್ತದೆ, ಲೋ ಕ್ವಾಲಿಟಿ ಇರ್ತದೆ, ಅದು 2200 ರುಪೀಸ್ಗೆ ಸಿಗ್ತದೆ
ಹ್ಞೂ ವೆಯ್ಟು ಜಾಸ್ತಿ ಜನ ಅಂದರೆ ಎಷ್ಟು ಜನ ಕೂರ್ಬೋದು ಸರ್ ಅದು?
ಸರ್. ನೋಡಿ, ನಿಮ್ ಮುಂದ್ಗಡೆ ನಾನು ಒಂದ್ ಮೇಲೆ 5-6 ದಿವಾನ್ ಮಡಗಿದ್ದೀನಿ.
ಯಾಕಂದರೆ ಓಕೆ.
ಆರಾಮಿಂದ ನೀವು 500 1 ಟನ್ ಗಂಟನೂ ವೇಟ್ ಆದ್ರೂ ಏನ್ ಅಲ್ಲಾಡೋದಿಲ್ಲ, ಏನಿಲ್ಲ.
ಏನು ಸಮಸ್ಯೆ ಇಲ್ಲ.
ಇದು ನಮ್ದು ಇದನ್ನು ಆಸಮ್ ಟೀಕ್ ಅಂತ ನಾವು ಸೇಲ್ ಮಾಡೋದು ಸರ್. ಆಸಮ್ ಟೀಕ್ ಇದು ಒಳ್ಳೆ ಯೂಸ್ ಮಾಡ್ಬೋದು, ಏನ್ ಪ್ರಾಬ್ಲಮ್ ಏನ್ ಬಂದಿಲ್ಲ ಸರ್.
ಅಂದರೆ ವೆಯ್ಟ್ ಎಷ್ಟು ಹಾಕಿದ್ರು ಆಗಲ್ಲ, ಏನಾಗಲ್ವಾ?
ಏನಾಗೋದಿಲ್ಲ ಸರ್, ಏನಾಗೋದಿಲ್ಲ. ಪ್ಲೇವುಡ್ ಸೀಟ್ ಬರ್ತದೆ ಮೇಲ್ಗಡೆ,
ಎಷ್ಟು ಅಂದರೆ ರೇಟ್ ಎಷ್ಟು ಅಂದರೆ ಎಷ್ಟು ಅಂತ ಹೇಳಿದ್ರಿ ಸರ್? ಇನ್ನೊಂದು ಸರಿ ಹೇಳಿ
1 ಟನ್ ಗಂಟನೂ ಆಗ್ಬೋದು.
ರೇಟ್.
ರೇಟ್ ಬಂದು 2800.
ಓಕೆ
ಇದರಲ್ಲಿ ಲೋ ಕ್ವಾಲಿಟಿ ಬರ್ತದೆ, 2200 ರುಪೀಸ್ಗೆ ಸಿಗ್ತದೆ.
ಓಕೆ ಓಕೆ.
ಅದು ನಾವು ಒಳಗೆ ನಮ್ಮ ಶೋರೂಮ್ ಹೆಸರು ಕೆಟ್ಟದ್ ಮಾಡಿಸೋದು ಒಳ್ಳೇದಿಲ್ಲಲ್ವಾ, ಅದರಿಂದ ನಾವು ಮಾಡೋದು
ಅಂದರೆ ಏನಾದರೂ ಬೇರೆ ಈಗ ಹಳೇದಾಗೋಗಿರುತ್ತಲ್ಲ ಮಂಚಗಳು, ಅದ್ರದ್ದು ಏನಾರು ತಗೊಂಡು ನೀವೇನಾದ್ರು ರಿಫರ್ಬಿಶ್ ಮಾಡಿ ಈ ರೀತಿ ಪೇಂಟ್ ಮಾಡಿ ಏನಾದ್ರು ಮಾಡ್ತಾ ಇದ್ದೀರಾ ಹೇಗೆ?
ಇಲ್ಲ ಸರ್. ನಾವು ಹಳೆ ತಗೊಳ್ಳೋದೇ ಇಲ್ಲ.
ಯಾಕಂದ್ರೆ ಒಂದು ಹೊಸ ದಿವಾನ್ ಕಾಟ್ ಬೇಕು ಅಂತ ಹೇಳಿದ್ರೆ 5000 ಹಿಡಿದು 7000 ವರ್ಗು ರೇಟ್ ಹೇಳ್ತಾರೆ ಮಾಡ್ಕೊಡ್ಬೇಕು ಅಂದ್ರೆ ಹಳ್ಳಿಗಳ ಕಡೆನೂ ಸಹ. ನೀವು ಜಸ್ಟು 2000 ಸಮಥಿಂಗ್ ರೇಟ್ ಹೇಳ್ತಿದ್ದೀರಿ ಅಂದರೆ ಆಬ್ವಿಯಸ್ಲಿ ಗ್ರಾಹಕರಿಗೆ ಡೌಟ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಡೈರೆಕ್ಟಾಗಿ.
ಇಲ್ಲ ಸರ್, ಏನಂದ್ರೆ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಲ್ವಾ, ಡೈಲಿ ನಾವು 50 ದಿವಾನ್ ರೆಡಿ ಆಗ್ತದೆ ನಮ್ಗೆ.
ಹಾಂ.
12 ಜನ ಹುಡುಗರು ಇದ್ದಾರೆ, ಅವ್ರಿಗೆಲ್ಲ ಕೆಲಸ ಕೊಡ್ಬೇಕಲ್ಲ ನಾವು.
ಹ್ಞೂ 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 ಹ್ಞೂ
ಅದರಿಂದ ಏನಂದ್ರೆ ನಮ್ದು ಫಾಸ್ಟ್ ಹೋಗ್ಬೇಕು.
ಓಕೆ.
PG ಅವ್ರಿಗೆ, ಸಣ್ಣ ಮನೆ ಇದ್ರೆ ಅವ್ರಿಗೆ ಎಲ್ಲ ಒಂದು ರೀಸನಬಲ್ ರೇಟ್ ಸರ್.
ಹ್ಞೂ
ನಮ್ಗೆ ಒಂದು 100-200 ರೂಪಾಯಿ ಒಂದು ಪೀಸ್ ಮೇಲೆ ಸಿಕ್ಕರು ನಾವು ಕಸ್ಟಮರ್ಗೆ ಒಂದು ಟರ್ನ್ ಓವರ್ ಮಾಡ್ಬೇಕು, ನಾವು ಒಂದು ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡಬೇಕು. ಅದರಿಂದಾನೇ ನಾವು 12 ವರ್ಷದಿಂದ ಇದು ನಡ್ಸ್ಕೊಂಡು ಬರ್ತಾ ಇರೋದು.
ಹ್ಞೂ
ಟಿವಿ ಸ್ಟ್ಯಾಂಡ್ ಇದೆ ನೋಡಿ ಸರ್,
ಹ್ಞೂ
ಇದು ಟಿವಿ ಸ್ಟ್ಯಾಂಡ್ ಇದೆ ದೊಡ್ಡದು.
ಹ್ಞೂ
ಇದು 12,000 ರೂಪಾಯಿ ಆಗುತ್ತೆ ಸರ್. ನಿಮ್ ಚಾನಲ್ ಮುಖಾಂತರ ಬಂದ್ರೆ 8,000 ರೂಪಾಯಿ ಸಿಗ್ತದೆ.
ಹ್ಞೂ
ಇದು ಲ್ಯಾಪ್ಟಾಪ್ ಟೇಬಲ್ ಇದೆ,
ಸಿಂಗಲ್ ಲ್ಯಾಪ್ಟಾಪ್ ಚೇರ್ ಇದು ಏನು ಸೈಜ್ ಸರ್ ಇದು?
ಸಿಂಗಲ್ ಲ್ಯಾಪ್ಟಾಪ್. ಇದು 2x2 ಬರ್ತದೆ ಸರ್.
ಓಕೆ.
ಇದು ಡ್ರೆಸ್ಸಿಂಗ್ ಟೇಬಲ್ ಇದೆ ಸರ್,
ಹ್ಞೂ
ಡ್ರೆಸ್ಸಿಂಗ್ ಟೇಬಲ್ ಇದೆ.
ಹ್ಞೂ
ಇದು ರೊಟೇಟ್ ಡ್ರೆಸ್ಸಿಂಗ್ ಇದೆ, ರೊಟೇಟ್ ಆಗ್ತದೆ ಸರ್, ಇದು ರೊಟೇಟ್ ಆಗ್ತದೆ. ಈ ಡ್ರೆಸ್ಸಿಂಗ್ ಇದೆ, ಬೀರು ಇದೆ.
ಹ್ಞೂ
ಇದು ಸೀಟರ್ ಬಾಕ್ಸ್ ಇದೆ, ಚಪ್ಪಲಿ ಮಡಗಿ ಮೇಲ್ಗಡೆ ಕುತ್ಕೊಂಡು ಆರಾಮಿಂದ ಶೂ ಹಾಕೊಳ್ಳೋದು, ಒಳಗಡೆ ಮಡಿಕೊಳ್ಬೋದು, ಆಫೀಸ್ಗೆ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಸೀಟರ್ ಬಾಕ್ಸ್ ಅಂತ ಹೇಳ್ತಾರೆ ಸರ್, ಆ ತರ ನಮ್ದು.
ಹ್ಞೂ ಹ್ಞೂ
ಇದು 4 ಅಡಿದಿದೆ, 4 ಅಡಿದು ಬಂದು 2,500 ರೂಪಾಯಿ.
ಹ್ಞೂ
ಇದು 2x2 box, shoe box sir ಇದು. ಇದು ಬಂದು 1400, 1400 ಸರ್. ಇದು
ಸೈಜ್ ಏನಿದೆ?
2x2,
3 racks ಇದೆಯಾ? 3 ಸ್ಟೆಪ್ಸ್.
3 ರ್ಯಾಕ್ಸ್ ಇದೆ ಸರ್, 3 ರ್ಯಾಕ್ಸ್. ಇದು 6 ಫೀಟ್ ಸೀಟರ್ ಬಾಕ್ಸ್ ಬರ್ತದೆ, ಆಫೀಸ್ಗೆ ಜಾಸ್ತಿ ಯೂಸ್ ಆಗ್ತದೆ ನೋಡಿ. ಈ ತರ 4-5 ಜನ ಆರಾಮಿಂದ ಕೂತ್ಕೊಳ್ಬೋದು, ಕೂತು ಯೂಸ್ ಮಾಡ್ಬೋದು. ಕೆಳಗಡೆ ಶೂ, ಚಪ್ಪಲಿ ಏನ್ ಫೈಲ್ ಗೀಲ್ ಇದ್ರೂ ಮಡಿಕೊಳ್ಬೋದು ಸರ್. ಇದು ಈ ತರ ನಿಮ್ಗೆ 4 ಡೋರ್ ಬರ್ತದೆ.
ಎಷ್ಟು ಸರ್ ರೇಟ್ ಇದು?
3300 rupees.
ಇದು ಫೋಲ್ಡಿಂಗ್ ಮಂಚ ಎಷ್ಟಾಗ್ಬೋದು ಸರ್ ಇದು?
ಸರ್, ಇದು ಫೋಲ್ಡಿಂಗ್ ಮಂಚ ನಿಮಗೆ 3000 ರುಪೀಸ್ ಆಗ್ತದೆ ಸರ್.
ಓಕೆ, ಅಂದರೆ ನಮ್ಮ ಚಾನಲ್ ಕಡೆಯಿಂದ ಬಂದ್ರೂ 3000 ಏನಾ?
ಒಂದು 200 ರೂಪಾಯಿ ಕಡಿಮೆ ಆಗ್ತದೆ ಸರ್ ಇದು.
ಓಕೆ.
ಒಂದು 200 ರೂಪಾಯಿ ಕಡಿಮೆ ಆಗ್ತದೆ. ಈ ತರ ಫೋಲ್ಡಿಂಗ್ ಹೊಸದು ಸರ್, ಈ ತರ ಫೋಲ್ಡಿಂಗ್ ಆಗ್ಬಿಡ್ತದೆ.
ಇದೇನು ಹೊಸದಾ ಇದು? ಓ, ಜಸ್ಟ್ ಇದೊಂದು ಬಾಕ್ಸಲ್ಲಿ ಇಟ್ಕೊ ಬರ್ಬೋದು.
ಹಾ,
ಓಕೆ.
ಆ ಕಡೆ ಈ ಕಡೆ ಓಡಾಡ ಅದೆಲ್ಲ ಮಡಗಿ ಯೂಸ್ ಮಾಡ್ಬೋದು ಸರ್.
ಹಾಂ, ಹ್ಞೂ ಹ್ಞೂ ಇಷ್ಟೇ.
2800.
2008.
ಇದು ಫೋಲ್ಡಿಂಗ್ ಮಂಚ ಗೇಜ್ ಎಷ್ಟು ಇರುತ್ತೆ ಸರ್? ಎಷ್ಟು ವೆಯ್ಟ್ ತಡಿಬೋದು ಇದು?
ಸರ್, ಇದು ನೀವು ಒಂದು 500 kg ಇದ್ರೂ ತಡೀತದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ತುಂಬ ಹೆವಿ ಬರ್ತದೆ.
ಹ್ಮ್
ಜ್ವಾರಿ ಮಾಡಲ್ನಲ್ಲಿ ಮಾಡಿರೋದು ನಾವು. ಜ್ವಾರಿ ಟೈಪ್ ಒಂದು ನಡೀತಾ ಇದೆ, ಅದ್ರಲ್ಲಿ ಮಾಡಿರೋದು.
ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದಾ?
ನಾವೇ ಮ್ಯಾನುಫ್ಯಾಕ್ಚರ್ ಸರ್ ಇದನ್ನು.
ಓಕೆ.
ನಡೀತಾ ಇದೆ ಆರಾಮಿಂದ. ತುಂಬ ಲೈಕ್ ಮಾಡ್ತಾ ಇದ್ದಾರೆ ಕಸ್ಟಮರ್. ಏನಕ್ಕಂದ್ರೆ ಯಾವ ಕಡೆ ಆ ಕಡೆ ಈ ಕಡೆ ಓಡಾಡೋರ್ಗೆ, ವಯಸ್ಸಿರೋರ್ಗೆ ಫೋಲ್ಡಿಂಗ್ ಮಾಡಿ ಕಾರ್ದಲ್ಲಿನೂ ತಗೊಂಡು ಹೋಗ್ಬೋದು, ಅಲ್ಲಿನೂ ಅವರು ಹಾಕೊಳ್ಬೋದು.
ಹ್ಮ್ ಹ್ಮ್
ಅದರಿಂದ ಇದು ತುಂಬಾ ಜಾಸ್ತಿ ಬಜಾರ್ದಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ಸರ್. ಸೆಕೆಂಡ್ಸ್ ಏನಿಲ್ಲ.
ಆರ್ಡರ್ ಕೊಟ್ಟರು ಮಾಡಿಸ್ಕೊಡ್ತೀರಾ?
ಆರ್ಡರ್ ಬಿಟ್ಟರೆ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಸಿಗ್ತದೆ ಸರ್ ನಿಮಗೆ. ನಾವೇ ಓನ್ ಮ್ಯಾನುಫ್ಯಾಕ್ಚರ್. ಇದು ನಿಮಗೆ 4500 ರುಪೀಸ್ ಆಗ್ತದೆ ಸರ್.
ಹ್ಮ್
ಒಯ್ಯೋಡು ಕವರ್ ಕವರ್ ಸರ್ ಬಂಕರ್ ಇದೆ ಇದು. ಎರಡು ಪಿಲ್ಲೋ ಬರ್ತದೆ, ಎರಡು ಮ್ಯಾಟ್ರಸ್ ಬರ್ತದೆ. ಇದು ಸೇರಿ 10,000 ರೂಪಾಯಿ ಆಗ್ತದೆ ಸರ್ ಹೋಲ್ಸೇಲ್. ನಿಮ್ಮ ಚಾನೆಲ್ ಮುಖಾಂತರ ಬಂದ್ರೆ ಒಂದು 500 ರೂಪಾಯಿ, 9,500 ರೂಪಾಯಿ. PG ಅವರು ಈ ಕಡೆ ಆ ಕಡೆ ಓಡಾಡ್ತಾರೆ, ಎಲ್ಲಿ ಸಿಗ್ತದೆ ಬಂಕರು ಗೊತ್ತಾಗೋದಿಲ್ಲ. PG ಮಾಡೋವ್ರಿಗೆ ತುಂಬಾ ಚೀಪ್ ಆಫರ್ ಸರ್ ಇದು. ಇದು ಹೋಟೆಲ್ದು ಟೇಬಲ್ ಇದೆ ಸರ್, ಇಬ್ರು ಕೂತ್ಕೊಳ್ಳೋದು. ಇದು ಸೆಟ್ಟೆ ಬರೋದು. ಸಿಂಗಲ್ ಬೇಕಂದ್ರೂ ಟೇಬಲ್ ನಿಮ್ಗೆ 1,500 ರೂಪಾಯಿ ಆಗ್ತದೆ, ಚೇರು 800 ರೂಪಾಯಿ ಆಗ್ತದೆ. ಸೆಟ್ ತಗೊಂಡ್ರೆ ನಿಮ್ಗೆ 3,000 ರೂಪಾಯಿ ಆಗ್ತದೆ ಸರ್. ಇದರಲ್ಲಿ ನೋಡಿ ಸರ್, ಇದು ಹೋಟೆಲ್ ಟೇಬಲ್. ಇದರಲ್ಲಿ ಚೇರ್ ನಿಮ್ಗೆ ತುಂಬಾ ಕಲರ್ ವೆರೈಟೀಸ್ ಸಿಗ್ತದೆ. ನೀವು ಯಾವ ಚೇರ್ ಬೇಕಂದ್ರೂ. ಇದು ನಿಮ್ಗೆ 5,500 ರೂಪಾಯಿ ಸೆಟ್ ಆಗ್ತದೆ. ಮಂಚ ಇದೆ ನೋಡಿ ಸರ್, ಇದು 5ಕ್ಕೆ 6.5 ಇದೆ ಸೈಜ್. ಇದು ಸ್ಟೋರೇಜ್ ವಿತ್ ಸ್ಟೋರೇಜ್ ಇದೆ. ಮ್ಯಾಟ್ರೆಸ್ ಎರಡು ಪಿಲ್ಲೋ ಬರ್ತದೆ. 19,000 ರೂಪಾಯಿ ಇದೆ. ನಿಮ್ ಚಾನಲ್ ಮುಖಾಂತರ ಬಂದ್ರೆ 17,000 ರೂಪಾಯಿಗೆ ಅವ್ರಿಗೆ ಹೋಲ್ಸೇಲ್ ಸಿಗ್ತದೆ. ಮ್ಯಾಟ್ರೆಸ್ ಇದೆ ಸರ್, 2.5ಗೆ 6 ಅಡಿದು ಮ್ಯಾಟ್ರೆಸ್ ಇದೆ. PG ಅವ್ರಿಗೆ, PGಗೆ ಇದು ಫೋಲ್ಡಿಂಗ್ ಮಂಚ ಇದೆ, ಕಬ್ಬಣದು ಎಲ್ಲ ಫೋಲ್ಡಿಂಗ್ ಆಗ್ತದೆ. ಮಂಚ ಒಂದು ಮ್ಯಾಟ್ರೆಸ್ ಒಂದು ಪಿಲ್ಲೋ. ಇದು ಬಂದು ನಿಮ್ಗೆ 4,500 ರೂಪಾಯಿ ಆಗ್ತದೆ. ಬರೀ ಮಂಚ ಬೇಕಂದ್ರೆ 3,000 ರೂಪಾಯಿ ಆಗ್ತದೆ ಸರ್. ಎಲ್ಲ ನಾವೇ ನೋಡಿ ಸರ್, ಎಲ್ಲ ಸ್ಟಾಕ್ ಇರ್ತದೆ. ಈ ಕಡೆ ಆ ಕಡೆ ಓಡಾಡೋದು ಏನಿಲ್ಲ. ಯಾವ ಐಟಮ್ ಬೇಕಂದ್ರೂ 10-10 ಪೀಸು 20-20 ಪೀಸು ನಮ್ ತಾವ ಗೋಡನ್ದಲ್ಲಿ ಸ್ಟಾಕ್ ಇರ್ತದೆ. ತಿರ್ಗಾ ನಾವು ಜಾಸ್ತಿ ಕೊಟ್ರು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡುತ್ತೀವಿ ಸರ್.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ, ಮತ್ತೆ ಯಾವೆಲ್ಲ ಐಟಮ್ಗಳು ಸಿಗುತ್ತೆ ನಿಮ್ಮ ಹತ್ರ ತಗೊಂಡ್ರೆ ಯಾವ ರೀತಿ ವಾರಂಟಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಈಗ ಲಾಸ್ಟ್ ನಾಗಿ ಕೊನೆಯದಾಗಿ ಹೇಳ್ಬಿಡಿ. ಮತ್ತೆ ಯಾವ ನಂಬರ್ ಮೂಲಕ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು ಅನ್ನೋದ್ರ ಬಗ್ಗೆ ಹೇಳಿ.
ಸರ್, ಮೊದಲು ನಿಮಗೆ thanks ಹೇಳ್ತೀನಿ. ನೀವು ಬಂದು ಎಲ್ಲ ಕಸ್ಟಮರ್ಗೆ, ಎಲ್ಲ ನಮ್ಮ Kannada advisor ಚಾನಲ್ ನೋಡೋರಿಗೆ ನೀವು ಒಂದು ಬಹುಮಾನ ತಗೊಂಡು ಹೋಗಿದ್ದೀರಾ. ನಮ್ಮದು ಇದು ಹಳೇದು 12 ವರ್ಷದಿಂದ ಮಾಡರ್ನ್ ಫರ್ನಿಚರ್ ಎಂಟರ್ಪ್ರೈಸಸ್, ವಿಜಯನಗರ ಪೈಪ್‌ಲೈನ್, ಗೋರಿಪಳ್ಯ ಹೋಗೋ ದಾರಿದಲ್ಲಿ ಪೆಟ್ರೋಲ್ ಬಂಕ್ ಇಂಡಿಯನ್ ನಿಯರು ಒಂದು ಹಳೆ ಅಂಗಡಿ ಇದೆ. ತುಂಬ ಕಡೆ ನಮ್ಮದು ಐಟಮು ಹೋಲ್ಸೇಲು ರೀಟೇಲು ಎಲ್ಲ ಸೇಲ್ ಆಗಿದೆ. ಬಾಗಲಕೋಟು, ಗದಗು, ಲಕ್ಷ್ಮೀಶ್ವರ, ಹಾವೇರಿ, ಮಂಗಳೂರು, ಮಂಗಳೂರಲ್ಲಿ ಪುತ್ತೂರು ಇದೆ, BC road ಇದೆ, ಕರ್ನಾಟಕ ಇದೆ, ಮಾಣಿ ಇದೆ, ಆ ಕಡೆನೂ ಹೋಗಿದೆ. ತಮಿಳ್ನಾಡಲ್ಲಿ ಚೆನ್ನೈ ಹೋಗ್ತಾ ಇದೆ, ವೇಲೂರು ಹೋಗ್ತದೆ, ಬೇರೆ ತುಂಬಾ ಕಡೆ, ಈ ಕಡೆ ಕೋಲಾರ ಹೋಗ್ತದೆ, ತುಮಕೂರು ಹೋಗ್ತದೆ, ಎಲ್ಲ ಕರ್ನಾಟಕ
ಎಲ್ಲ ಕಡೆಗೂ ಸಹ ನೀವು ನಿಮ್ಮ ಐಟಮ್ಗಳನ್ನ ಕಳ್ಸಿಕೊಡ್ತಾ ಇದ್ದೀರಾ.
ನಮ್ದು ಎಲ್ಲ ಕಡೆ ಡೆಲಿವರಿ ಇರ್ತದೆ ಸರ್. ಡೆಲಿವರಿ ಅಂದ್ರೆ
ಇನ್ ಕೇಸ್ ನಿಮ್ಮ ಮೊಬೈಲ್ ನಂಬರ್ಗೆ ಏನಾದರೂ ಅವರು ಮೆಸೇಜ್ ಹಾಕಿ Location ಕಳಿಸಿ ಅಂದ್ರೆ ಕಳ್ಸಿಕೊಡ್ತೀರಾ?
ಸರ್, ನಮ್ದು Location, ಮೊಬೈಲ್ ನಂಬರು ಎರಡಿದೆ. ನಮ್ದು ಮೊಬೈಲ್ ನಂಬರು ಒಂದು ನಂಬರು ನಾನೇ ಕಸ್ಟಮರ್ಗೆ ಡೈರೆಕ್ಟ್ ಸಿಗ್ಬೇಕಂದ್ರೆ 99090, ತಪ್ಪಾಯ್ತು, 9000 9600444312.
ಮೊಬೈಲ್ ನಂಬರ್ ಹೇಳಿ ಕರೆಕ್ಟಾಗಿ.
ಈ ನಂಬರ್
ಮೊದ್ಲಿಂದ ಹೇಳಿ ಸರ್ ಕರೆಕ್ಟಾಗಿ.
9066444312. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಾನೇ ಓನರ್ ಸರ್, ನಾನೇ ಕಸ್ಟಮರ್ಗೆ ಯಾವ ಟೈಮ್ ಕಾಲ್ ಮಾಡಿದ್ರು ಸಿಗ್ತೀನಿ, ಅವ್ರಿಗೆ Location ಕಳ್ಸ್ಕೊಡ್ತೀನಿ. ನಿಮ್ಮ ಚಾನಲಿಂದ ಬಂದರೆ ಏನೊಂದು ಡಿಸ್ಕೌಂಟು, ಏನಕ್ಕಂದ್ರೆ ನೀವು ಬಂದಿದ್ದೀರಾ, ಎಲ್ಲ ಕಡೆ ನಮ್ಮದು ಒಂದು ಅಡ್ವರ್ಟೈಸು ಆಗ್ತಾ ಇದೆ, ನಮ್ಮದು ಹೆಸರು ಬರ್ತದೆ, ಒಂದು ನಮ್ಮ ಐಟಮ್ನು ಸೇಲ್ ಆಗ್ತದೆ. ಅದರಿಂದ ಕಸ್ಟಮರ್ಗೆ ನಾವು ಹೋಲ್ಸೇಲ್ ಎಷ್ಟು ಬೆಸ್ಟ್ ರೇಟ್ ಆಗ್ತದೆ ಅಷ್ಟು ಹೋಲ್ಸೇಲ್ ಮಾಡ್ಕೊಡೋದು ಸರ್. ಎಲ್ಲ ರೇಟ್ ನಾನು ಮುಂಚೆನೇ ಹೇಳಿದ್ದೆ. ಇನ್ನೊಂದು ನಂಬರ್ ಇದೆ ಸರ್, ಯಾವಾಗ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 9 ಗಂಟೆ ಗಂಟ ಶೋರೂಮ್ದಲ್ಲಿ ಒಂದು ನಂಬರ್ ಇರ್ತದೆ, 7676568120. ಈ ನಂಬರ್ಗೆ ಮಾಡಿದ್ರೆ ನಮ್ಮ ಹುಡುಗರು ಇರ್ತಾರೆ, ಅವರು ಕಾಲ್ ತೆಗಿತಾರೆ. ಯಾವ ಫೋಟೋ ಕಳಿಸಿ ಅಂತ ಹೇಳಿದ್ರೆ ಅದು ಫೋಟೋ ನಿಮ್ಗೆ ಕಳಿಸಿ, ರೈಟ್ ಕಳಿಸಿ ಸರ್ ಅಂದ್ರೂ ರೈಟ್ ಕಳಿಸ್ತಾರೆ. ನೀವು ದೂರ ಇದ್ರೆ ಬರೋಕ್ಕಾಗಿಲ್ಲ ಅಂದ್ರೆ ಪೋಟ್ರ್ ಮಾಡಿ ಅಂದ್ರೆ ಪೋಟ್ರ್ ಮಾಡಿ ಕಳಿಸ್ತಾರೆ ಸರ್. ಅದು ಪೋಟ್ರದ್ದು ಏನು ದುಡ್ಡು ಇರ್ತದೆ ಅವ್ರು ಕಟ್ಟಬೇಕಾಗ್ತದೆ. ನಮ್ಮ ಕಡೆಯಿಂದ ಡೆಲಿವರಿ ಫ್ರೀ ಇರೋದಿಲ್ಲ. ನಮಗೆ ಎಲ್ಲಿ ಹಿಡ್ತೀರಾ ಅಲ್ಲಿ ತೊಗೊಂಡೋಗಿ ಐಟಮ್ ಕಟ್ಬಿಟ್ರೆ ಏನು ಬಾಡಿಗೆ ಇರ್ತದೆ, ಬಾಡಿಗೆ ಕಟ್ಬಿಟ್ರೆ ಅವ್ರಿಗೆ ಸೇಫ್ಟಿಯಿಂದ ಐಟಮ್ ನಾವು.
ವಾರಂಟಿ ಮತ್ತೆ ಸರ್ವಿಸ್ ಬಗ್ಗೆ ಏನ್ ಹೇಳ್ತೀರಾ
ಸರ್, ನಮ್ಮದು ತುಂಬ ಹಳೆ ಅಂಗಡಿ ಏನ್ ಹೇಳಂಗೇನಿಲ್ಲ, ತುಂಬಾ ಜನ ಯೂಸ್ ಮಾಡಿದ್ದಾರೆ. ಅವ್ರಿಗೆ ಕೇಳ್ಬೋದು ನೀವು ಅಕ್ಕಪಕ್ಕ ಇರೋರ್ಗು. ನಮ್ದು ತುಂಬಾ ಹೈಫೈ ಕ್ವಾಲಿಟಿ ಇದೆ ಸರ್. ಕ್ವಾಲಿಟಿ ಮೇಂಟೈನ್ ಮಾಡಿನೇ ಮಾಡೋದು. ಇಲ್ಲಿ ಏನಕ್ಕಂದ್ರೆ ನಮ್ದು 3 ಫ್ಲೋರ್ ಶೋರೂಮ್ ಇದೆ. ಇದು 3 ಫ್ಲೋರ್ ಶೋರೂಮ್ ಮಾಡ್ಕೊಂಡು ನಾವು ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ವ್ಯಾಪಾರ ಹೆಂಗ್ ಮಾಡಕ್ಕಾಗ್ತದೆ ಸರ್? ಒಂದ್ ದಿವಸ 2 ದಿವಸದ ವ್ಯಾಪಾರ ಇಲ್ಲ. 12 ವರ್ಷದಿಂದ ನಮ್ದು ವ್ಯಾಪಾರ ನಡ್ಕೊಂಡು ಬರ್ತಾ ಇದೆ. ನಾವು ವ್ಯಾಪಾರ ಮಾಡಿಸ್ಕೊಂಡಿದ್ದೀವಿ. ಅದರಿಂದ ಒಳ್ಳೆ ಒಂದು ರೆಸ್ಪಾನ್ಸ್ ಇದೆ ಸರ್ ಕಸ್ಟಮರ್.